ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನಿವತ್ತೆಲ್ಲರಿಗೂ ನಿಮಗೆ ಹೊಸ ರೆಸಿಪಿನ ತೊಗೊಂಬಂದಿದ್ದೀನಿ, ಪನ್ನೀರ್ ಫ್ರೈಡ್ ರೈಸ್ ಹೇಗೆ ಮಾಡೋದು ಅಂತ ಹೇಳಿ. ನಾನಿಲ್ಲಿ ಒಂದು 200 ಗ್ರಾಮ್ ಆಗುವಷ್ಟು ಪನ್ನೀರನ್ನ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಸಾಲ್ಟು ಮತ್ತು ಸ್ವಲ್ಪ ಖಾರ ಪುಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿ ಅದನ್ನು ಮ್ಯಾರಿನೇಟ್ ಮಾಡೋಕ್ಕೆ ಇಟ್ಟರಾಯಿತು. ಅಂದರೆ ಸ್ಟಾರ್ಟಿಂಗ್ ಎಲ್ಲ ವೆಜಿಟೇಬಲ್ಸ್ ಕಟ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಮಾಡಿಟ್ಕೊಳ್ಳಿ. ಲಾಸ್ಟಿಗೆ ನೀವು ಇದನ್ನು ಫ್ರೈ ಮಾಡಿ ಹಾಕ್ಕೊಂಡ್ರಾಯಿತು. ಇಲ್ಲ ಇನ್ ಕೇಸ್ ನಿಮಗೆ ಟೈಮ್ ಇಲ್ಲ ಅಂದರೆ ಆವಾಗ ತಾನೇ ಮಿಕ್ಸ್ ಮಾಡಿ ಒಂದು 5 ಮಿನಿಟ್ಸ್ ಬಿಟ್ಟು ನೀವು ಅದನ್ನು ಮಾಡ್ಕೋಬೋದು. ಮ್ಯಾಕ್ಸಿಮಮ್ ನೀವು ಒಂದು 15 ಮಿನಿಟ್ಸ್ ಮ್ಯಾರಿನೇಟ್ ಮಾಡಿದರೆ ಸಾಕು. ಇಲ್ಲ ಆಗಲಿಲ್ಲ, ಟೈಮ್ ಇಲ್ಲ ಅಂದರೆ ತಕ್ಷಣ ಕೂಡ ನೀವು ಹಾಕ್ಕೊಂಡು ಫ್ರೈ ಮಾಡ್ಕೋಬೋದು. ಈಗ ನೀಟಾಗಿ ಟಾಸ್ ಮಾಡಿ ಒಂದು ಕಡೆ ಇಟ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ನಿಮಗೆ ರಾತ್ರಿ ಮಿಕ್ಕಿರೋ ಅನ್ನ ಆದರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲ ಇಲ್ಲ ಮಾಡ್ಕೊಳ್ಳೋರು ಬೇಗ ಮಾಡಿಬಿಟ್ಟು ವಿಷಲೆಲ್ಲ ಕಂಪ್ಲೀಟಾಗಿ ಆರಿದ ಮೇಲೆ ತೆಗ್ದುಬಿಟ್ಟು ಆರಕ್ಕಿಟ್ಬಿಡಿ ಒಂದು ಪ್ಲೇಟಲ್ಲಿ. ತಣ್ಣಗಿರಬೇಕು ಮತ್ತು ಉದುರುದ್ರಾಗಿರಬೇಕು ಅನ್ನ, ಮೆತ್ತಗಿರಬಾರ್ದು. ಮೆತ್ತಗಿದ್ರೆ ಚೆನ್ನಾಗಿರೋದಿಲ್ಲ. ಮತ್ತು ಇದಕ್ಕೆ ನೀವು ವೆಜಿಟೇಬಲ್ಸ್ ಯಾವ್ದು ಬೇಕಾದರೂ ತೊಗೋಬೋದು. ನಾನು ಇವಾಗ ಕ್ಯಾರೆಟ್ ಮತ್ತು ಬೀನ್ಸ್ ಮತ್ತು ಕ್ಯಾಪ್ಸಿಕಮ್ ತೊಗೋತಾ ಇದ್ದೀನಿ. ಇದಕ್ಕೆ ಕ್ಯಾಬೇಜ್ ಕೂಡ ನೀವು ಹಾಕೋಬೋದು, ಅಂದರೆ ಎಲೆಕೋಸು ಕೂಡ ಆ್ಯಡ್ ಮಾಡ್ಕೋಬೋದು. ಎಲೆಕೋಸು ಇರಲಿಲ್ಲ, ಹಾಗಾಗಿ ನಾನು ತೊಗೊಳ್ಳಿಲ್ಲ. ಮತ್ತು ನಾನು ಇದು ವೆಜಿಟೇಬಲ್ ಬಾಕ್ಸ್ನ ನಿಮಗೆ ಲಾಸ್ಟ್ ಲಾಸ್ಟ್ ವೀಡಿಯೋಸಲ್ಲಿ ಹಾಕಿದ್ದೆ ನಾನು ತರಿಸಿದ್ದು. ಅದು ಯಾಕೋ ಸಿಕ್ಕಾಪಟ್ಟೆ ಎಲ್ಲ ನೀರು ನೀರು ಥರ ಬಿಟ್ಕೊಂಡಂಗೆ ಆಗಿಬಿಟ್ಟಿತ್ತು. ಅದಕ್ಕೆ ಟಿಶ್ಯೂ ಹಾಕಿಟ್ಟರೆ ಚೆನ್ನಾಗಿರುತ್ತೆ ಅಂತ ಯಾರೋ ಹಾಕಿದ್ದನ್ನ ನಾನು ನೋಡಿದ್ದೆ ಇನ್ಸ್ಟಾಗ್ರಾಮಲ್ಲಿ. ಹಾಗಾಗಿ ಅದನ್ನು ಕೂಡ ಟ್ರೈ ಮಾಡಿದೆ. ಇಲ್ಲ, ತುಂಬ ದಿನ ಬಾಳಿಕೆ ಬರುತ್ತೆ ಟಿಶ್ಯೂ ಹಾಕಿ ಇಡೋದ್ರಿಂದ. ಆ ನೀರು ಏನಾಗುತ್ತೆ, ಆ ಟಿಶ್ಯೂಗೆ ಹೀರ್ಕೊಳ್ಳೋದ್ರಿಂದ ವೆಜಿಟೇಬಲ್ಸು ಫ್ರೆಶ್ ಆಗಿರುತ್ತೆ. ಇದೊಂದನ್ನು ಒಂದ್ಸತಿ ಟ್ರೈ ಮಾಡಿ ನೋಡಿ, ಈ ಟಿಪ್ನ ಇಷ್ಟ ಆಗುತ್ತೆ. ಫ್ರೆಶ್ಶಾಗೂ ಇರುತ್ತೆ ಮತ್ತು ಚೆನ್ನಾಗೂ ಇರುತ್ತೆ. ಏನು ನೀರು ನೀರು ಥರ ಏನೂ ಅನಿಸೋದಿಲ್ಲ. ಇವಾಗ ನಾನು 2 ಈರುಳ್ಳಿನ ತೊಗೊಂಡಿದ್ದೀನಿ. 2 ಈರುಳ್ಳಿ ಮತ್ತು ವೆಜಿಟೇಬಲ್ಸ್ನೆಲ್ಲ ಕಟ್ ಮಾಡಿಕೊಂಡು ಅದನ್ನು ಒಗ್ಗರಣೆ ಕೊಡೋವಂಥದ್ದು. ಮತ್ತು ನಾನು ಇಲ್ಲಿ ನಿಮಗೆ ಒಂದು ಬೆಳ್ಳುಳ್ಳಿದ್ದು ಸೋಸೋದಕ್ಕೆ ಅಂತ ಹೇಳಿಬಿಟ್ಟು, ಬೆಳ್ಳುಳ್ಳಿದು ಸಿಪ್ಪೆ ಎಲ್ಲ ತೆಗಿಯೋದಕ್ಕೆ ಆಗೋದಿಲ್ಲ ಆಲ್ಮೋಸ್ಟು ನಮಗೆ. ಅದಕ್ಕೆ ಬೆಳ್ಳುಳ್ಳಿ ಸಿಪ್ಪೆ ತೆಗಿಯೋದಕ್ಕೆ ಅಂತ ಹೇಳಿಬಿಟ್ಟು ಒಂದು ಇನ್ಸ್ಟಾಗ್ರಾಮಲ್ಲಿ ತೊಗೊಂಡೆ ನಾನು. ಇನ್ಸ್ಟಾಗ್ರಾಮಲ್ಲಿ ನನಗೆ ಇದೇ ವೆಬ್ಸೈಟ್ ಏನೇ ಅದು 99wholesale.com ಅನಿಸುತ್ತೆ. ನನಗೂ ಅಷ್ಟು ಕ್ಲಿಯರಾಗಿ ಗೊತ್ತಿಲ್ಲ, ಯಾಕೆಂದರೆ 2-3 ವೆಬ್ಸೈಟಲ್ಲಿ ನಾನು ತೊಗೊಂಡಿದ್ದೆ ಕೆಲವು ಪ್ರಾಡಕ್ಟ್ಸು. ಮೋಸ್ಟ್ಲಿ ಇರಬೇಕು, ಯಾರಿಗಾದ್ರು ಬೇಕು ಅಂತಂದರೆ ಹೇಳಿ, ನಾನು ಟ್ರೈ ಮಾಡಿ ಅದನ್ನು ಸರ್ಚ್ ಮಾಡಿ ಲಿಂಕ್ ಹಾಕ್ತೀನಿ. ಬೇಕಿದ್ದವ್ರಿಗೆ ಹಾಕಿ ಕಳಿಸ್ತೀನಿ. ಇವಾಗ ಇದು ಈ ವಿಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡಿರಲ್ಲ. ಇದನ್ನು ನೋಡಿ, ಜಸ್ಟು ಬೆಳ್ಳುಳ್ಳಿಗಳ ಇಕ್ಳುಗಳನ್ನೆಲ್ಲ ಅದರೊಳಗೆ ಹಾಕೋಬಿಟ್ಟು ಈಗ ಸ್ವಲ್ಪ ಪ್ರೆಷರ್ ಕೊಟ್ಟು ಈ ಥರ ಪ್ರೆಸ್ ಮಾಡಿ ರೊಟೇಟ್ ಮಾಡಬೇಕು. ಆವಾಗ ಏನಾಗುತ್ತೆ, ಅದ್ರ ಮೇಲಿರೋ ಸಿಪ್ಪೆ ಎಲ್ಲ ಸಪ್ರೇಟ್, ಅಂದರೆ ಸ್ವಲ್ಪ ಎಲ್ಲ ಬಂದಿರುತ್ತೆ ಮೇಲ್ಮೇಲೆ. ನಾವು ಅದನ್ನು ನೀಟಾಗಿ ಕೈಯಲ್ಲಿ ಕಿತ್ಕೋಬೋದು. ನನಗೂ ಅಷ್ಟೇ ಉಗುರಿಲ್ಲ, ನನಗೆ ಕೀಳಕ್ಕೆ ಹೋದರೆ ಉಗುರ ಹತ್ರ ಎಲ್ಲ ಉರ್ಲಿ ಫುಲ್ಲು ಉರಿ ಒಂದಿನ ಎಲ್ಲ ಬಂದುಬಿಡುತ್ತೆ. ಹಾಗಾಗಿ ನಾನು ಹಾಗೆ ಹಾಕ್ತಿದ್ದೆ ಯಾವಾಗ್ಲೂ, ಜಜ್ಜಿಬಿಟ್ಟು ಜಜ್ಜಿಬಿಟ್ಟು ತೆಗಿಯೋದು ಆ ಥರ ಮಾಡ್ತಾಯಿದ್ದೆ.
ಇದು ನೋಡಿದಾಗ ಫಸ್ಟ್ ನೋಡಿದಾಗ ನನಗೆ ಬರಲಿಲ್ಲ ಅದು ಮಾಡೋದಕ್ಕೆ, ನಾನು ಬಟ್ ವೇಸ್ಟ್ ಆಯಿತು ಪ್ರಾಡಕ್ಟ್ ಅಂದ್ಕೊಂಡೆ. ಮತ್ತು ಇನ್ನೊಂದ್ಸರಿ ಟ್ರೈ ಮಾಡೋಣ ಅಂತ ಮಾಡಿದಾಗ ಸ್ವಲ್ಪ ಪ್ರೆಷರ್ ಕೊಟ್ಟು ಪ್ರೆಸ್ ಮಾಡೋದ್ರಿಂದ ಆ ಸಿಪ್ಪೆ ಸ್ವಲ್ಪನೇ ರಿಮೂವ್ ಆಗ್ತಾ ಬರುತ್ತೆ, ಒಂದು ಅರ್ಧದಷ್ಟು ರಿಮೂವ್ ಆಗಿರುತ್ತೆ. ನಾವು ಅದನ್ನು ಇನ್ನು ಪೂರ್ತಿನ ರಿಮೂವ್ ಮಾಡ್ಕೋಬೋದು. ಈಸಿ ಇದೆ, ಚೆನ್ನಾಗೂ ಅನಿಸ್ತು, ವರ್ತ್ ಕೂಡ ಇದೆ. ತುಂಬ ಏನು ಅಮೌಂಟ್ ಜಾಸ್ತಿ ಏನಿಲ್ಲ, ಇದು 60 ರುಪೀಸು 100 ರುಪೀಸ್ ಇರಬೇಕು ಅನಿಸುತ್ತೆ, ನನಗೂ ಅಷ್ಟು ಕ್ಲಾರಿಟಿ ಇಲ್ಲ. ಬೇಕಿದ್ರೆ ನಾನು ಚೆಕ್ ಮಾಡಿಬಿಟ್ಟು ಅದನ್ನು ಅಪ್ಡೇಟ್ ಮಾಡ್ತೀನಿ. ಬೇಕು ಅಂದರೆ ಬೇಕಾದ್ರೆ ನನಗೆ ಕಮೆಂಟ್ಸ್ ಮಾಡಿ. ಮತ್ತು ಇದು ಬೇಗ ಕ್ವಿಕ್ಕಾಗೂ ಕೂಡ ಮಾಡ್ಕೋಬೋದು. ನೀವು ಅರ್ಜೆನ್ಸಿಯಲ್ಲಿದ್ದಾಗ ಸಿಪ್ಪೆ ಎಲ್ಲ ತೆಗಿಯೋಕ್ಕಾಗಲ್ಲ ಅನ್ನೋರು ಈ ಥರ ಕೂಡ ಮಾಡ್ಕೋಬೋದು. ಹಾಗಾಗಿ ಅದನ್ನು ಸಿಪ್ಪೆ ಎಲ್ಲ ಸುಲ್ಕೊಂಡು ಕಟ್ ಮಾಡಿ ಇಟ್ಕೊಳ್ಳೋದು. ಈಗ ಒಂದು ಪ್ಯಾನ್ಗೆ ಒಂದು 4 to 5 table ಸ್ಪೂನಷ್ಟು ಆಯಿಲ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದರಲ್ಲಿ ಸ್ವಲ್ಪ ನಿಧಾನಕ್ಕೆ ಆಯಿಲ್ ಬರೋದರಿಂದ ಸ್ವಲ್ಪ ನಿಮಗೆ ಜಾಸ್ತಿ ಹಾಕ್ತಾಯಿದ್ದೀನಿ ಅಂತ ಫೀಲ್ ಅನಿಸ್ಬೋದು, ಬಟ್ ಅದರಲ್ಲಿ ನಿಧಾನಕ್ಕೆ ಬರುತ್ತೆ. ನಾವು ಎಷ್ಟು ಹಾಕಿದರೂ ಎಷ್ಟೊತ್ತದಂಗೆ ಹಾಗೆ ಇಟ್ಕೋಬೇಕು. ಹಾಗಾಗಿ 4 to 5 table spoon ಹಾಕಿದ್ದೀನಿ. ಮತ್ತು ಇವಾಗ ಕಟ್ ಮಾಡಿ ಇಟ್ಕೊಂಡಿರೋ ಬೆಳ್ಳುಳ್ಳಿನ ಕೂಡ ಹಾಕ್ಕೊಂಡಿದ್ದೀನಿ. ಈಗ 2 ಈರುಳ್ಳಿನೂ ಕೂಡ ಆ್ಯಡ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಕೂಡ ಹಾಕೋಬೋದು ನೀವು. ಇನ್ ಕೇಸ್ ಬೆಳ್ಳುಳ್ಳಿ ನಮ್ಗೆ ಮಾಡೋಕ್ಕಾಗಲ್ಲ ಅಂದರೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕೋಬೋದು. ಇಲ್ಲ ಅಂತ ಅಂದರೆ ಇದನ್ನು ಆ್ಯಡ್ ಮಾಡಿಕೊಂಡು ಕೂಡ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಕೂಡ ನೀವು ಆ್ಯಡ್ ಮಾಡ್ಕೋಬೋದು. ಟೇಸ್ಟ್ ಚೆನ್ನಾಗಿರುತ್ತೆ. ಸ್ವಲ್ಪ ಹಾಕ್ಕೊಂಡ್ರೆ ಸಾಕು, ತುಂಬ ಜಾಸ್ತಿ ಬೇಡ. ಈಗ ಎಲ್ಲ ಕಟ್ ಮಾಡಿರೋ ತರಕಾರಿನ ಹಾಕೋತಾ ಇದ್ದೀನಿ. ಅಂದರೆ ಬೀನ್ಸ್ ಮತ್ತು ಕ್ಯಾರೆಟ್ನ ಸ್ವಲ್ಪ ಉದ್ದುದಕ್ಕೆ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಚಿಕ್ಕದಾಗಲೂ ಮಾಡ್ಕೋತಾರೆ, ಬಟ್ ನನಗೆ ಸ್ವಲ್ಪ ದೊಡ್ಡದಾಗಿದ್ದರೆ ಇಷ್ಟ ಆಗುತ್ತೆ, ಹಾಗಾಗಿ ಅದನ್ನು ಹಾಕ್ಕೊಂಡಿದ್ದೀನಿ. ಕ್ಯಾಪ್ಸಿಕಮ್ನ ಇವಾಗ ಹಾಕೋತಾ ಇಲ್ಲ, ಯಾಕೆಂದರೆ ಕ್ಯಾಪ್ಸಿಕಮ್ಮು ಬೇಗ ಕುಕ್ ಆಗೋದ್ರಿಂದ. ಈಗ ವೆಜಿಟೇಬಲ್ಸ್ ಮಾತ್ರ ನಾನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಫಸ್ಟ್ ವೆಜಿಟೇಬಲ್ಸ್ ಎಲ್ಲ ಒಂದು 75% ಕುಕ್ ಆದಮೇಲೆ ನಾನು ಕ್ಯಾಪ್ಸಿಕಮ್ನ ಆ್ಯಡ್ ಮಾಡ್ಕೋತಿದ್ದೀನಿ. ಹಾಗೆ ಇನ್ನೊಂದು ಪ್ಯಾನ್ಗೆ ನಾನು ಆಲ್ರೆಡಿ ಮ್ಯಾರಿನೇಟ್ ಮಾಡಿಟ್ಟಿರುವಂಥ ಪನ್ನೀರ್ಗಳನ್ನ ಕೂಡ ಆ್ಯಡ್ ಮಾಡ್ಕೋತಿದ್ದೀನಿ. ಅದು ಅಷ್ಟೇ ಚೆನ್ನಾಗಿ ಫ್ರೈ ಆದರೆ ತಿಂತಾ ಇರ್ಬೇಕಾದ್ರೆ ಚೆನ್ನಾಗಿ ಅನಿಸುತ್ತೆ ಅದನ್ನು ಕೂಡ. ಹಾಗಾಗಿ ಅದನ್ನು ಸ್ವಲ್ಪ ನೀಟಾಗಿ ಎರಡು ಸೈಡನ್ನು ಕೂಡ ಫ್ರೈ ಮಾಡ್ಕೋಬೇಕು. ಸಾಸಸ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಇದಕ್ಕೆ 2 ಟೇಬಲ್ ಸ್ಪೂನಷ್ಟು ಸೋಯಾ ಸಾಸು, 1 ಟೇಬಲ್ ಸ್ಪೂನಷ್ಟು ಟೊಮ್ಯಾಟೊ ಕೆಚಪ್ ಹಾಕೋಬೋದು, ಇಲ್ಲಾಂದರೆ ರೆಡ್ ಚಿಲ್ಲಿ ಸಾಸ್ ಹಾಕೋಬೋದು. ಮತ್ತು 1 ಸ್ಪೂನಷ್ಟು ವೆನಿಗರ್ನ ಆ್ಯಡ್ ಮಾಡ್ಕೊಂಡು ಇಟ್ಕೋತಾ ಇದ್ದೀನಿ. ವೆನಿಗರ್ ಇಲ್ಲ ಅನ್ನೋರು ನೀವು ಲೆಮನ್ ಕೂಡ ಆ್ಯಡ್ ಮಾಡ್ಕೋಬೋದು. ಲೆಮನ್ ಜ್ಯೂಸ್ 1 ಸ್ಪೂನ್ ಆ್ಯಡ್ ಮಾಡಿಕೊಂಡ್ರೆ ಸಾಕು. ಇನ್ ಕೇಸ್ ನಿಮಗೆ ಇದು ಆ್ಯಡ್ ಮಾಡೋಕ್ಕೆ ಇಷ್ಟ ಇಲ್ಲ ಅನ್ನೋರು, ಮನೇಲಿ ಇಲ್ಲ ದಿಢೀರಾಗಿ ಮಾಡ್ತಾಯಿದ್ದೀವಿ ಅನ್ನೋರು ಕೂಡ ಇದನ್ನೆಲ್ಲ ಸ್ಕಿಪ್ ಮಾಡ್ಕೊಂಡು ಜಸ್ಟ್ ಲೆಮನ್ ಜ್ಯೂಸನ್ನ ಆ್ಯಡ್ ಮಾಡ್ಕೋಬೋದು. ಮತ್ತು ಇದಕ್ಕೆ ಆಪ್ಷನಲಾಗಿ ನೀವು ರೆಡ್ ಚಿಲ್ಲಿ ಕೂಡ ಆ್ಯಡ್ ಮಾಡ್ಕೋಬೋದು ಒಗ್ಗರಣೆಗೆ. ನಾನು ಇಲ್ಲಿಗೆ ಈಗ 75% ಎಲ್ಲ ವೆಜಿಟೇಬಲ್ಸ್ ಕುಕ್ ಆದಮೇಲೆ ಇವಾಗ ಕ್ಯಾಪ್ಸಿಕಮ್ ಹಾಕ್ತಿದ್ದೀನಿ. ಯಾಕೆಂದರೆ ಕ್ಯಾಪ್ಸಿಕಮ್ ಬೇಗ ಬೇಯೋದ್ರಿಂದ ಈಗ ವೆಜಿಟೇಬಲ್ಸಿಗೆ ಎಷ್ಟು ಬೇಕೋ ಅಷ್ಟು ಸಾಲ್ಟನ್ನ ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಮತ್ತು ನಾನಿಲ್ಲಿ ಖಾರಕ್ಕೆ ಮೆಣಸಿನ ಪುಡಿನ ಯೂಸ್ ಮಾಡ್ತಿದ್ದೀನಿ, ಅಂದರೆ ಪೆಪ್ಪರ್ ಪೌಡರು. ನಾನು ಇದು ರೆಡಿ, ನನ್ನ ಹತ್ರ ಪೆಪ್ಪರ್ ಪೌಡರ್ ಇತ್ತು, ಅದನ್ನೇ ರೆಡಿ ಅದನ್ನು ಹಾಕ್ಕೋತೀನಿ. ಇವಾಗ ಕ್ಯಾಪ್ಸಿಕಮ್ ಎಲ್ಲ ಚೆನ್ನಾಗಿ ಬೆಂದಾದಮೇಲೆ ಇವಾಗ ಸಾಸ್ ಏನು ರೆಡಿ ಮಾಡ್ಕೊಂಡಿದ್ವಿ ಅದನ್ನು ಕೂಡ ಹಾಕ್ಕೊಳ್ಳೋಣ. ಮತ್ತು ನೀವು ಸಾಸ್ ಎಲ್ಲ ಹಾಕಿದಾಗ ಇಲ್ಲ ಚೈನೀಸ್ ರೆಸಿಪೀಸ್ ಏನಾದ್ರು ನೂಡಲ್ಸ್ ಆ ಥರ ಎಲ್ಲ ಮಾಡ್ತಾಯಿದ್ದೀರಾ ಅಂದಾಗ ಆಲ್ಮೋಸ್ಟ್ ಇದು ಹೈ ಫ್ಲೇಮಲ್ಲಿ ಇದ್ರೇ ಚೆನ್ನಾಗಿರುತ್ತೆ. ಬಟ್ ಆದರೆ ಓವರ್ ಕುಕ್ ಆಗದೆ ಇರೋ ಥರ ಇಲ್ಲ ಸೀದೋಗದೆ ಇರೋ ಥರ ನೋಡ್ಕೋಬೇಕು ಅಷ್ಟೇ. ನೋಡಿಕೊಂಡು ಅವಾಗವಾಗ ತಿರುತ್ತಾ ಇರಬೇಕು. ಇವಾಗ ನನಗೆ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಪೆಪ್ಪರ್ ಪೌಡರ್ನ ಆ್ಯಡ್ ಮಾಡ್ಕೊತಿದ್ದೀನಿ. ನಾನು ಆಲ್ರೆಡಿ 1.5 ಸ್ಪೂನಷ್ಟು ಯೂಸ್ ಮಾಡ್ತಿದ್ದೀನಿ. ಯಾಕೆಂದರೆ ಇದಕ್ಕೆ ಖಾರಕ್ಕೆ ಅಂತ ನಾವು ಏನೂ ಹಾಕಿಲ್ಲ, ಹಾಗಾಗಿ ಯೂಸ್ ಮಾಡ್ಕೋಬೋದು ನೀವು. ಇಲ್ಲಾಂದರೆ ಬೇಡ ಅನ್ನೋರು ನೀವು ಗ್ರೀನ್ ಚಿಲ್ಲೀಸ್ ಕೂಡ ಹಾಕ್ಕೋಬೋದು. ಇವಾಗ ನಾನು ಇದನ್ನು ಕೂಡ ಚೆಕ್ ಮಾಡ್ತಾಯಿದ್ದೀನಿ ಪನ್ನೀರ್ ಆಗಿದೆಯಾ ಅಂತ ಹೇಳಿ. ಮತ್ತು ಅನ್ನನೂ ಕೂಡ ಮೆತ್ತಗಿರಬಾರ್ದು, ಬಿಸಿ ಇರಬಾರ್ದು. ಹಾಗಾಗಿ ನಾನು ಮಾಡ್ಕೊಂಡಿರೋ ಅನ್ನನೂ ಕೂಡ ಪ್ಲೇಟಲ್ಲೆಲ್ಲ ಆರ್ಕಿಟ್ಟಿದ್ದೆ ತಣ್ಣಗಾಗಲಿ ಅಂತ. ಅದು ಕೂಡ ರೆಡಿಯಾಗಿದೆ. ಅದನ್ನು ಹಾಕಿಬಿಟ್ಟು ಐ ಫ್ಲೇಮಲ್ಲೇ ಇರಬೇಕು. ಐ ಫ್ಲೇಮಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಅದಕ್ಕೆ ಫೈನಲಾಗಿ ನೀವು ಪನ್ನೀರನ್ನ ಆ್ಯಡ್ ಮಾಡಿಕೊಂಡು ಮತ್ತೆ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಅಲ್ಲಿಗೆ ಪನ್ನೀರ್ ಫ್ರೈಡ್ ರೈಸ್ ರೆಡಿ ಆಗುತ್ತೆ. ಇದನ್ನು ಟೊಮೆಟೊ ಕೆಚಪ್ ಜೊತೆ ಕೂಡ ಕೊಡ್ಬೋದು ತಿನ್ನೋದಕ್ಕೆ, ಇಲ್ಲ ಹಾಗೆ ಕೂಡ ತಿನ್ನೋದಕ್ಕೆ ಕೊಡ್ಬೋದು, ಚೆನ್ನಾಗಿರುತ್ತೆ. ಹೊರಗಡೆ ಈಗ ಫ್ರೈಡ್ ರೈಸ್ಗೋಸ್ಕರನೇ ತಿನ್ನೋದಕ್ಕೆ ಹೋಗೋರು ಮನೇಲೇ ಈಗ ಹೆಲ್ದಿಯಾದ ಥರ ಮನೇಲೇ ಕೂಡ ನಾವೇ ಮಾಡಿಕೊಟ್ರೆ ಹೆಲ್ದಿಯಾಗೂ ಕೂಡ ಅನಿಸುತ್ತೆ, ಮಕ್ಕಳಿಗೂ ಕೂಡ ಖುಷಿ ಆಗುತ್ತೆ ತಿನ್ನೋದಕ್ಕೆ. ಯಾವಾಗಲೂ ಹೊರಗಡೆ ತಿನ್ಸೋಕ್ಕಿಂತ ನಾವು ಕೂಡ ಟ್ರೈ ಮಾಡಿ ಕೊಟ್ಟರೆ ಚೆನ್ನಾಗಿರುತ್ತೆ ಅನಿಸುತ್ತಲ್ಲ, ಅದು ನನ್ನ ಅಭಿಪ್ರಾಯ. ನಿಮಗೇನು ಅನಿಸುತ್ತೆ ಅಂತ ತಿಳಿಸಿ. ಇದಿಷ್ಟು ಪನ್ನೀರ್ ಫ್ರೈಡ್ ರೈಸ್ ರೆಸಿಪಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗದಲ್ಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಅವ್ರಿಗೆಲ್ಲ ಶೇರ್ ಮಾಡಿ, ಒಬ್ಬರು ಕನ್ನಡ ಯೂಟ್ಯೂಬರ್ನ ಬೆಳೆಸಿ ಅಂತ ನಾನು ಕೇಳ್ಕೊತೀನಿ. ಹೀಗೆ ನನ್ನ ಚಾನಲ್ನ ಪ್ರೋತ್ಸಾಹಿಸ್ತಾ ಇರಿ. ನನ್ನ ಮಗಳಿಗೆ ಸ್ಕೂಲಿಗೂ ಕೂಡ ಟೈಮ್ ಆಗಿತ್ತು, ಹಾಗಾಗಿ ಬೆಳಗ್ಗೆನೇ ಬೇಗ ಬೇಗ ಅವಳಿಗೂ ಕೂಡ ರೆಡಿ ಮಾಡಿರೋವಂಥದ್ದನ್ನ ಎಲ್ಲನೂ ಕೂಡ ಬಾಕ್ಸ್ಗೆ ಪ್ಯಾಕ್ ಮಾಡ್ತಾಯಿದ್ದೀನಿ. ಮತ್ತು ಹಾಗೆಯೇ ಸ್ವಲ್ಪ ಸ್ನ್ಯಾಕ್ಸ್ ಕೂಡ ಅವಳಿಗೆ ಇಡೋಣ ಅಂತ ಹೇಳಿಬಿಟ್ಟು ಆ್ಯಪಲೆಲ್ಲ ಕಟ್ ಮಾಡಿ ಇಡ್ತಾಯಿದ್ದೀನಿ. ಯಾಕೆಂದರೆ ಮನೇಲಿದ್ದರೆ ಹಣ್ಣುಗಳು ಈ ಥರ ಎಲ್ಲ ಹೋಗಲ್ಲ ಅವರಿಗೆ. ಅದೇ ಸ್ಕೂಲ್ಗೆ ಹೋದರೆ ಟೀಚರ್ಸ್ ಎಲ್ಲ ಚೆಕ್ ಮಾಡ್ತಾರೆ ಬಾಕ್ಸಸ್ನ ತಿಂದಿದ್ದಾರೋ ಇಲ್ವೋ ಅಂತ, ಹಾಗಾಗಿ ಹೋಗುತ್ತೆ. ಅವಳಿಗೆ ಪನ್ನೀರ್ ಅಂದರೆ ಭಾಳ ತುಂಬ ಇಷ್ಟ. ಹಾಗಾಗಿ ಅವಳು ಹೋದ್ಮೇಲೆ ಮತ್ತೆ ನನಗೆಲ್ಲ ಕೆಲಸಗಳು ಶುರುವಾಗುತ್ತೆ. ಆ್ಯಕ್ಚುಲಿ ಮುಂಚೆನೇ ಮಾಡ್ಕೋತೀನಿ. ಅವತ್ತು ಎದ್ದಿದ್ದು ಲೇಟ್ ಆಗಿದ್ದರಿಂದ ಎಲ್ಲ ಶೂಟ್ ಮಾಡಿ ಎಲ್ಲ ಕ್ಲೀನ್ ಮಾಡಿಕೊಂಡು ನಾನು ರೆಡಿ ಆಗೋಷ್ಟೊತ್ತಿಗೆ ಅಷ್ಟೊತ್ತು ಆಗೋಯಿತು. ಮತ್ತು ಏನೂ ಮಾಡಿರಲಿಲ್ಲ ನಾನು ಕೂಡ ಕ್ಲೀನು. ಹಾಗಾಗಿ ಆವತ್ತು ನೀಟಾಗೆಲ್ಲ ಕ್ಲೀನ್ ಮಾಡಿಕೊಂಡು ಮಾಡ್ಕೊಂಡಿದ್ದು.
ನಾನು ಯಾರನ್ನ ಹೆಲ್ಪರ್ನ ಆ ಥರ ಏನೂ ಇಟ್ಕೊಂಡಿಲ್ಲ ನಮ್ಮ ಮನೇಲಿ, ನಾನೇ ಎಲ್ಲ ಕ್ಲೀನ್ ಮಾಡೋದು. ಯಾಕೆ ಅಂದರೆ ಈಗಲೇ ಮುಂಚೆನೇ ಸೋಂಬೇರಿ, ಇನ್ನು ಅವ್ರನ್ನೂ ಇಟ್ಕೊಂಡ್ಬಿಟ್ರೆ ಇನ್ನು ನನಗೆ ಇನ್ನೂ ಕೂಡ ಬಾಡಿ ಚೆನ್ನಾಗಿ ಬಂದುಬಿಡುತ್ತೆ. ಸುಮ್ಮನೆ ಮತ್ತೆ ದಪ್ಪ ಆಗಿ ಹೋಗ್ಬಿಡ್ತೀನಿ. ಹಾಗಾಗಿ ನಾನು ಹೆಲ್ಪರ್ನ ಯಾರನ್ನೂ ಇಟ್ಕೊಂಡಿಲ್ಲ. ಅವಳು ಹೋದ್ಮೇಲೆ ಬಟ್ ಇನ್ನೇನು ನಮಗೆ ಕೆಲಸ ಇರೋದಿಲ್ಲ. ಆ್ಯಕ್ಚುಲಿ ಅವಳು ಎದ್ದೇಳೋ ಅಷ್ಟೊತ್ತಿಗೆ ನನಗೆಲ್ಲ ಕೆಲಸ ಆಗಿಬಿಡುತ್ತೆ. 7:15 ಒಳಗಡೆ ಎಲ್ಲ ನಾನು ಗುಡಿಸಿ ಒರೆಸಿ ಎಲ್ಲ ರೆಡಿಯಾಗಿ ನಾನು ಅಡುಗೆ ಮನೆಗೆ ಹೋಗ್ತೀನಿ. ಬಟ್ ಕೆಲವೊಂದು ಸತಿ ಈ ಥರ ಎಲ್ಲ ಏಳೋದು ಲೇಟ್ ಆದರೆ ಆ ಟೈಮಲ್ಲಿ ಮಾತ್ರ ಅವಳು ಹೋದ್ಮೇಲೆ ಎಲ್ಲ ಮಾಡ್ಕೋತೀನಿ, ಟೈಮ್ ಇರುತ್ತೆ. ಏಕೆಂದರೆ ಅವಳು ಹೋದ್ಮೇಲೆ ನಾನು ಸ್ನಾನ ಮಾಡಿ ಪೂಜೆ ಮಾಡ್ತಾಯಿದ್ದೆ. ಕೆಲವೊಂದು ಸತಿ ಲೇಟ್ ಆಗುತ್ತೆ. ಹಾಗಾಗಿ ಅವತ್ತು ಗುರುವಾರ ಆಗಿರೋದ್ರಿಂದ, ಗುರುವಾರ ಆಲ್ಮೋಸ್ಟ್ ನನ್ನ ಚಾನಲ್ ಸಬ್ಸ್ಕ್ರೈಬರ್ಸ್ಗೆಲ್ಲರಿಗೂ ಗೊತ್ತು, ನನ್ನ ಸಬ್ಸ್ಕ್ರೈಬರ್ಸ್ ಆಲ್ಮೋಸ್ಟ್ 75% ಇರೋರೆಲ್ಲ ರಾಘವೇಂದ್ರ ಸ್ವಾಮಿ ಭಕ್ತರೇ. ಅವರಿಂದಲೇ ನನಗೆ ಸಬ್ಸ್ಕ್ರೈಬರ್ಸ್ ಆಗಿರೋದು. ನಾನು ಹಾಕಿದ್ದು ವಿಡಿಯೋ ವೈರಲ್ ಆಗಿದೆ ರಾಘವೇಂದ್ರ ಸ್ವಾಮಿಗಳಿಂದ, ನನ್ನ ರಾಯರಿಂದ. ಅವತ್ತು ಕೂಡ ಇತ್ತು, ಅದು ಕೂಡ ಪೂಜೆ ಮಾಡಿದೆ ಗುರುವಾರ. ನಾನೇನಿಲ್ಲ, ನಾರ್ಮಲಾಗಿ ಹೇಗೆ ಪೂಜೆ ಮಾಡ್ತೀವಿ, ಎಲ್ಲ ದೇವ್ರಿಗೂ ಹೂವು ಇಟ್ಟು ಏನಾದರೂ ನೈವೇದ್ಯ ಇಡ್ತೀನಿ ಅಷ್ಟೇ. ವಾರ ವಾರ ಯಾವ ದೇವರಿಗೆ ಪೂಜೆ ಇರುತ್ತೆ, ವಾರ ಇರುತ್ತೆ, ಪೂಜೆ ಮಾಡಿಬಿಟ್ಟು ಮಾಡುವಂಥದ್ದು ಅಷ್ಟೇ. ಇದು ನನ್ನ ರೊಟೀನು, ಡೈಲಿ ರೊಟೀನು. ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much.